ಏನಾದರೆ ಒಂದು ಹುನ್ನಾರ ಇರ್ಬೋದು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಸಿದ್ದರಾಮಯ್ಯನವ್ರದ್ದು ಏನು ತಪ್ಪಿದೆ ಹೇಳಿದ್ರಲ್ಲಿ? ಯಾರು ಮುಖ್ಯಮಂತ್ರಿಗಳಿದ್ರು, ಯಾರು ಅಧ್ಯಕ್ಷರಿದ್ರು, ಮತ್ತು ಇವ್ರ ಹೆಸರಲ್ಲಿ ಏನಿದೆ? ಇಪ್ಪತ್ತು ವರ್ಷದ ಹಳೆ ಕೇಸು ಈಗ ಯಾಕೆ ಬಂತಿದು?
ಮೇನ್ ಗೇಟ್ ಬರೋ ಮಾತಾಡ್ತಾರೆ ಸೌದಿ ಅವರು.
ಈಗ ಯಾಕೆ ಬಂತಿದು? ಇಪ್ಪತ್ತು ವರ್ಷದ ಹಳೆ ಕೇಸ್ ಈಗ ಯಾಕೆ ಬರ್ತಾ ಇದೆ ಅಂದರೆ, ಒಬ್ಬ ಪ್ರಬಲವಾಗಿರ್ತಕ್ಕಂಥ ಮುಖ್ಯಮಂತ್ರಿಯನ್ನ ಅವ್ರ ಹೆಸರಿಗೆ ಕಪ್ಪ ಚುಕ್ಕಿಯನ್ನು ಹಚ್ಚಲಿಕ್ಕೆ ಇದು ಮಾಡಿರ್ತಕ್ಕಂಥ ಇದೊಂದು ಹುನ್ನಾರ. ಇದರಲ್ಲಿ ಯಾವುದೇ ಥರದ ಹುರುಳಿಲ್ಲ ಮತ್ತು ಇದರಿಂದ ಏನು ಪ್ರಯೋಜನವೂ ಆಗೋದಿಲ್ಲ.
ರಾಜ್ಯಪಾಲರು ಅಧಿಕಾರ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಆರೋಪ ಸರ್ಕಾರ ಮಾಡ್ತಾ ಇದೆ.
ಸರ್ಕಾರ ಮಾಡೋದಿಲ್ಲ, ಇಡೀ ರಾಜ್ಯದ ಜನನೂ ಮಾತಾಡ್ತಾ ಇದ್ದಾರೆ. ಬರೇ ಸರ್ಕಾರ ಒಂದೇ ಅಲ್ಲ, ಈ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಸರ್ಕಾರಕ್ಕೆ ಅಸ್ಥಿರ ಮಾಡಲಿಕ್ಕೆ ಇದೊಂದು ನಡೀತಕ್ಕಂಥ ಇದೊಂದು ಹುನ್ನಾರ. ಇದು ಬಹಳ ಸ್ಪಷ್ಟವಾಗಿ ಇಡೀ ರಾಜ್ಯದ ಜನರಿಗೆ ಗೊತ್ತು. ಇನ್ನೊಬ್ಬರಿಗೆ ಹೀಗೆ ಬೆರಳು ಮಾಡುವಾಗ ನಾಲ್ಕು ಬೆರಳು ನಮ್ಮ ಕಡೆ ನೋಡ್ತಿರ್ತಲ್ಲ, ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕು. ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋ. ಇವ್ರು ಯಾರ್ಯಾರು ಆರೋಪ ಮಾಡ್ತಾ ಇದ್ದಾರಲ್ಲ, ಇವರಿಗೆ ನೈತಿಕ ಹಕ್ಕಿದೆ? ಇದನ್ನ ನಾನು ಒತ್ತಿ ಹೇಳಲ್ಲ, ಇದನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಹೇಳ್ತಾ ಇದ್ದಾರೆ. ಏನಂತೆ, ಪಾದಯಾತ್ರೆ ಮಾಡಲಿಕ್ಕೆ ಹತ್ತಿರ್ತಕ್ಕಂಥ ಎಲ್ಲರೂ ಕೂಡ ಇವ್ರಿಗಿಂತಲೂ ನೂರು ಪಟ್ಟು ಈಗೇನು ಹೇಳ್ತಾ ಇದ್ದಾರಲ್ಲ, ನೂರು ಪಟ್ಟು ಅವರೇ ಜಾಸ್ತಿ ಇದ್ದಾರು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾರು? ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಹೇಳ್ತಾ ಇದ್ದಾರೆ. ಇದು ನಾವು ವಿರೋಧ ಪಕ್ಷದ ಶಾಸಕರು, ಕಾಂಗ್ರೆಸ್ ಪಕ್ಷದವರಲ್ಲ, ಸ್ವತಃ ಅದೇ ಪಕ್ಷದ ಹಿರಿಯ ಶಾಸಕರು, ಕೇಂದ್ರದ ಮಂತ್ರಿಯಾಗಿದ್ದವರು, ಅವರೆಲ್ಲ ಅನುಭವಕ್ಕೆ ಬಂದು ಅವ್ರ ಮಾಹಿತಿ ತಗೊಂಡು ಮಾತಾಡ್ತಾ ಇದ್ದಾರಲ್ಲ. ಮತ್ತು ಇದಕ್ಕಿಂತ ಇನ್ಯಾರು ಬೇರೆ ಬೇರೆ ನಮ್ಮ ಕಡೆಯಿಂದ ಏನು ಬೇಕು ಮಾಹಿತಿ?
ಅವರು ಪ್ರತ್ಯೇಕ ಪಾದಯಾತ್ರೆ ಮಾಡ್ತೀವಿ, ನಾ ಈ ಪಾದಯಾತ್ರೆಗೆ ನಮ್ಗೆ ಬೆಂಬಲ ಇಲ್ಲ ಅಂತಾನೆ ಯತ್ನಾಳ್ ಅವರು, ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ.
ಆಯಿತು, ಅದೇನೇ ಇದ್ರಿ ಅವ್ರ ಹೇಳಿಕೆ ಏನಿದೆ ಈಗ? ಅವ್ರದ್ದು ಭಾಳ ಸ್ಪಷ್ಟವಾಗಿ ಹೇಳಿದಾರಲ್ಲ, ಒಂದು ಬೆರಳು ಆ ಕಡೆ ತೋರಿಸುವಾಗ ನಾಲ್ಕು ಬೆರಳು ನಿಮ್ಮ ಕಡೆ ನೋಡ್ತಾ ಇದೆ ನೋಡಿ ಅಂತ. ನೋಡ್ರಿ, ನಮಗೆ ಯಾವುದಾದ್ರೆ ಒಂದು ಆರೋಪ ಮಾಡಬೇಕಾದ್ರೆ ನಮ್ಮ ನೈತಿಕ ಹಕ್ಕಿರ್ಬೇಕು. ಆ ನೈತಿಕ ಹಕ್ಕಿದ್ದಾಗ ಮಾತ್ರ ಇನ್ನೊಬ್ಬರ ಮೇಲೆ ನಾವು ಆರೋಪಗಳನ್ನು ಮಾಡಬೇಕಾಗತ್ತೆ.
ಸಂಪುಟ ಪುನಾರಚನೆ.
ಇವು ಒಂದೊಂದು ಸರಿ ಇವ್ರದ್ದು ಘೋಷಣೆ, ಇವರು ಎಲ್ಲ ಕೂಗಾಟ ನೋಡಿದರೆ ಒಂಥರ ನಗು ಬರುತ್ತೆ. ಇದು ಏನಪ್ಪ ಇದು, ಇದೇನು ನಡೀತಾ ಇದೆ ಅದು ಅಂತೇಳಿ. ಯಾಕಂತಂದ್ರೆ ಇವ್ರದ್ದು ಎಲ್ಲವೂ ಇಡೀ ರಾಜ್ಯಕ್ಕೆ ಗೊತ್ತಿಲ್ಲ. ಯಾವ್ಯಾವ ಹಗರಣ ಏನೇನು ಏನೇನಾಯ್ತು ಹಿಂದೆ ಇತಿಹಾಸ ಇತಿಹಾಸದಲ್ಲಿ ಬರೆದಿದ್ದಿದೆಯಲ್ಲ, ಅದೇನು ಅಳಿಕ್ ಹೋಗುವಂಥದ್ದು ಇಲ್ಲ. ಇಷ್ಟಿದ್ದಾಗ ಇನ್ನೊಬ್ಬರ ಮ್ಯಾಗ ಆರೋಪ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ?